ಉದ್ಯಮಿ ಹಾಗೆ ಯುವ ಲೇಖಕ ರಮೇಶ್ ಸಾನಾ ರಮೇಶ್ ಅವರ ಆತ್ಮಕಥೆ ಇವತ್ತು ಬಿಡುಗಡೆ ಸಮಾರಂಭ ಕನ್ನಡ ಪರಿಷ ಸಾಹಿತ್ಯ ಪರಿಷತ್ತಿನ ಸಭಾಂಗಣದಲ್ಲಿ ಕೂಡ ಇವತ್ತು ನಡೀತು. ವಿಶೇಷವಾಗಿ ಸಾನಾ ರಮೇಶ್ ಅವರು ಒಂದು ಉದಯೋನ್ಮುಖ ಬರಹಗಾರ ಅಲ್ದ ಅಲ್ಲದೇ ಕೂಡ ಸಾಕಷ್ಟು ಸಾಹಿತ್ಯದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದರು. ಇವತ್ತು ಅವರ ಜೀವನದ ಅನುಭವವನ್ನು ಒಳಗಿರ್ತಕ್ಕಂಥ ಒಂದು ಕಥನವನ್ನು, ಆತ್ಮಕಥನವನ್ನು ಕೂಡ ಇವತ್ತು ಬಿಡುಗಡೆಗೊಳಿಸಿದ್ದಾರೆ.
ನನ್ನ ಮನಸ್ಸಿನ ಸ್ವಗತ, ನನ್ನ ನನ್ನ ಈ ಜೀವನದ ಉದ್ದಗಲಕ್ಕೂ ನನಗೆ ಪ್ರೇರಣೆ ಆದ ಜನಗಳನ್ನು ನೆನೆಯುತ್ತಾ ಅವ್ರ ಮೂಲಕ ನಾನು ಏನು ಕಲಿತೆ, ಆ ನಂತರ ನಾನು ಏನೇನು ಹೆಜ್ಜೆಗಳನ್ನು ಇಟ್ಟೆ, ಈ ಹೆಜ್ಜೆ ಇಡಬೇಕಾದ್ರೆ ನನ್ನ ಹಿಂದೆ ಬರೋವ್ರಿಗೂ ಏನಾದ್ರು ಒಂದು ಅದೇ ಮಾರ್ಗಗಳು ಸಿಗ್ಬೋದು ಅಥವಾ ಇನ್ನೊಂದು ದಾರಿಗೆ ಬೆಳಕಾಗ್ಬೋದು ಅನ್ನೋ ಒಂದು ಸಣ್ಣ ಉದ್ದೇಶ ಇಟ್ಕೊಂಡು ಬರೆದಿದ್ದೀನಿ. ಈ ನನಸುಗಾರನ ಸ್ವಗತದಲ್ಲಿ ನನ್ನ ಹಳ್ಳಿಯ ಸೊಗಡು, ಹಳ್ಳಿಯ ಜನಜೀವನ ಶೈಲಿ, ಆ ನಂತರ ಮಲೆನಾಡಿನ ಸೊಬಗು, ಅಲ್ಲಿಯ ಸ ಪರಿಸರದ ವೈಭವ, ಇವೆಲ್ಲವೂ ನನ್ನನ್ನು ಅವತ್ತೇ ಒಬ್ಬ ಆರ್ಕಿಟೆಕ್ಟಾಗಿ, ಒಬ್ಬ ಕಲಾವಿದನಾಗಿ ರೂಪಿಸಿತ್ತು. ಆದ ನಂತರ ನಾನು ಬೆಂಗಳೂರಿಗೆ ಬಂದಾಗ ಅದು ಕೆಲವಾರು ಜನಗಳಿಂದ ಅದು ಮಾರ್ಗದರ್ಶನಕ್ಕೆ ಸಿಕ್ಕು ಅದೊಂದಕ್ಕೆ ಒಂದು ರೂಪ ಸಿಕ್ಕಿದಂಗೆ ಆಯಿತು. ಆ ರೂಪ ಇವತ್ತು ನನ್ನನ್ನು ಈ ಮಟ್ಟಕ್ಕೆ ಉದ್ಯಮಿಯಾಗಿ, ಕವಿಯಾಗಿ, ಲೇಖಕನಾಗಿ ನನ್ನನ್ನು ಇಲ್ಲಿ ನಿಲ್ಲಿಸಿದೆ. ಆ ಮನ ಮನಸ್ಸಿನ ಭಾವವನ್ನು, ಸ್ವಗತವನ್ನು ನನಗೆ ನಾನೇ ಹೇಳ್ಕೊಂಡಾಗ ಬರೆದಿದ್ದೀನಿ. ಇದು ಯಾವುದೋ ಒಂದು ನೆಕ್ಸ್ಟ್ ಜನ್ರೇಷನ್ಗೆ ಹೆಲ್ಪ್ ಆಗ್ಬೋದು ಅಥವಾ ಮಾರ್ಗದರ್ಶನ ಆಗ್ಬೋದು ಅನ್ನೋ ಉದ್ದೇಶ. ಯಾವುದೋ ಅತಿಯಾದ ಒಂದು ಒಂದು ಆಸೆಗಳೇನಿಲ್ಲ.
ಈ ನಿಮಗೆ ಪುಸ್ತಕ ಬರಿಬೇಕಾ ಏನು ಹೆಂಗೆ ಅನಿಸುತ್ತೆ ಸರ್?
ವಂದನೆ.
ಹೇಗೆ ನಿಮ್ಮದು ಎಕ್ಸ್ಪೀರಿಯನ್ಸ್?
ನನಗದೇ ನಾನು ಮೊದಲೇ ನಾನು ಭಾಷಣದಲ್ಲಿ ಹೇಳ್ದಾಗೆ ನಾನು ಆತ್ಮಕಥೆ ಬರೀಬೇಕೋ ಬೇಡವೋ ಅನ್ನೋದೇ ಒಂದು ದ್ವಂದ್ವ ಇತ್ತು. ಈ ದ್ವಂದ್ವವನ್ನು ಬದಿಗಿಟ್ಟು ನನ್ನ ನೆನಪುಗಳು ಕೊನೆಗೆ ನಶಿಸಿ ಹೋಗೋದಕ್ಕಿಂತ ಅದನ್ನು ಈಗಲೇ ದಾಖಲೆ ಮಾಡೋದು ಒಳ್ಳೇದಂತ ಹೇಳ್ಬಿಟ್ಟು ನನಗೆ ಮಾರ್ಗದರ್ಶಕರಾದ ಎಷ್ಟೋ ಜನಗಳನ್ನು ನಾನು ನೆನೆಲೇಬೇಕಾದ ಒಂದು ಈ ನನ್ನ ಸಂದರ್ಭಕ್ಕೆ, ಈ ಈ ಹಂತಕ್ಕೆ ನಾನು ಅವ್ರನ್ನ ಇದರಲ್ಲಿ ಮೆನ್ಷನ್ ಮಾಡಿ ಬರೆದಿದ್ದೀನಿ. ಅವರಿಂದ ಒಂದು ರೂಪುಗೊಂಡು ಈ ನನಸುಗಾರ ಆಗಿದ್ದೀನಿ. ಕನಸುಗಳು ಎಷ್ಟೇ ಇರಲಿ, ನನಸಾಗೋ ಹೊರತು ಅದು ಪೂರ್ಣಿ ಪರಿಪೂರ್ಣ ಅಲ್ಲ. ಹಾಗಾಗಿ ಆ ನನಸುಗಾರ ಆಗಲಿಕ್ಕೆ ಕಾರಣ ಯಾರು ಅಂತ ಹೇಳಲಿಕ್ಕೆ ನಾನು ಬಯಸ್ತಿದ್ದೀನಿ.
ಯಾವುದೋ ಆತ್ಮಕಥೆ ನಾವು.
ನಾನು ಅನ್ನೋದು ಒಂದೇನಾದರೂ ಒಂದು ಸಾಧನೆ ಆಗಬೇಕು ಅಂದರೆ ಅದು ಒಂದು ಹಂತದ ಶ್ರಮ, ಒಂದು ಹಂತದ ಇದಕ್ಕೆ ಒಂದು ಮೇಲಕ್ಕೆ ತಂದು ನಿಲ್ಲಿಸುತ್ತೆ. ಒಂದು ಅದೊಂಥರ ಜಂಪಿಂಗ್ ಪ್ಯಾಡ್ ಥರ. ಆ ಪ್ಯಾಡನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಭಾರಿ ಇಂಪಾರ್ಟೆಂಟು. ಆ ನಂತರ ಅವನು ಎಷ್ಟು ಜಂಪ್ ಮಾಡ್ದ ಅನ್ನೋದೇನು ಅಂಥ ದೊಡ್ಡ ದಾಖಲೆ ಆಗಲ್ಲ. ನಾನು ಅದಕ್ಕೆ ಹೇಳಿದಾಗೆ ಸೊನ್ನೆಯ ಎಡಭಾಗದಲ್ಲಿ ಒಂದು ಗೆರೆ ಎಳೆಯೋದು ದೊಡ್ಡ ಸಾಧನೆ. ಆ ನಂತರ ಬಲಭಾಗದಲ್ಲಿ ಸೊನ್ನೆಗಳು ಸೇರಿಸೋದು ದೊಡ್ಡ ಸಾಧನೆ ಅಲ್ಲ.
ಅದು ಯಾರೋ ದೊಡ್ಡವನಾದ ಅವನೇನೋ ಬೆಳೆದ ಅನ್ನೋ ಮಾತಿಗೆ ಬಂದ್ಬಿಡುತ್ತೆ. ಒಂದು ಆ ಚಿಕ್ಕಂದಿನ ವಯಸ್ಸಿನಿಂದ ಒಂದು ಸುಪ್ತಮನ ಅಂದರೆ ಅಂತರ್ಮುಖಿ ನಾನು ಹೆಚ್ಚಿಗೆ ಆ ಭಾವನೆಯಿಂದ ಬಂದವನು ಒಬ್ಬ ಉದ್ಯಮಿಯಾಗಿ ಒಬ್ಬ ಒಂದು ಮಟ್ಟಕ್ಕೆ ನಿಂತಿದ್ದೀನಿ ಅನ್ನೋದು ನನ್ನ ರೀತಿಯಲ್ಲಿ ನಂದೊಂದು ಒಂದು ಪ್ರಯತ್ನ. ಈ ನಂತರದ ಮುಂದೆ ನಾನು ಎಷ್ಟು ಬೆಳೆದೆ ಅನ್ನೋದು ಅದೇನು ದೊಡ್ಡ ಕಥೆ ಏನಲ್ಲ. ಅದಕ್ಕೋಸ್ಕರ ಇದು ಸೂಕ್ತವಾದ ಟೈಮ್ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಓಲ್ಡ್ ಏಜಿಗೆ ನಾನು ಬರಿಬೇಕಂದ್ರೆ ನನಗೆ ಮರ್ತೋಗ್ಬಿಟ್ಟಿದ್ರೆ ಕಷ್ಟ. ಅದಕ್ಕಾಗಿ ನಾನು ಈ ವಯಸ್ಸಿನಲ್ಲೇ ಅದನ್ನು ಮುಗಿಸ್ಬಿಟ್ಟಿದ್ದೀನಿ. ಇನ್ನು ನಾನು ಮರೆತರೂ ಅದು ಬುಕ್ಕಲ್ಲಿರುತ್ತೆ. ಒಂದನೇ
ಸರ್, ಯುವಕರಿಗೆ ಏನು ಸರ್ ಮೆಸೇಜ್ ಮತ್ತೆ?
ಯುವಕರಿಗೆ ನಾನು ಹೇಳೋದಿಷ್ಟೇ, ಕನಸು ಬಲವಾಗಬೇಕು. ಕನಸು ಬಲವಾಗಬೇಕು ಅಂದರೆ ಅದು ನನಸು ಆಗೋಗ್ಬಿಟ್ಟಿದೆ ಅನ್ನೋಷ್ಟು ಬಲವಾಗಬೇಕು. ಆಮೇಲೆ ಇನ್ನೊಂದು, ಆ ಕನಸು ನಂದೇ ಸರಿ ಅನ್ನೋ ಮಟ್ಟದ ಕನಸು ಆಗಬಾರ್ದು. ಎಷ್ಟೋ ಜನ ಹೇಳಿದ ಅಭಿಪ್ರಾಯಗಳನ್ನು ತುಲನೆ ಮಾಡಬೇಕು. ನಮ್ಮೊಳಗಡೆ ಒಬ್ಬ ಲಾಯರ್ ಇರಬಾರ್ದು, ನಮ್ಮೊಳಗಡೆ ಒಬ್ಬ ಜಡ್ಜ್ ಇರಬೇಕು. ಆ ಜಡ್ಜು ಎಲ್ಲರ ಮಾತನ್ನು ಕೇಳಿ ಒಳ್ಳೇದೇನು ಅನ್ನೋದು ಆರಿಸ್ಕೊಳೋದು ಗೊತ್ತಿರುತ್ತೆ ಜಡ್ಜಿಗೆ. ಲಾಯರ್ಗೆ ಅದು ಗೊತ್ತಿರಲ್ಲ. ಲಾಯರ್ಗೆ ಅವನ ಕಕ್ಷಿದಾರನ್ನೇ ರೈಟ್. ಆ ಥರ ಡಿಫೈನ್ ಮಾಡಿ ಎಷ್ಟೋ ಜನ ಸೋತ್ಬಿಟ್ಟಿದ್ದಾರೆ. ಎಷ್ಟೋ ಜನ ಮಾಡೋ ಪ್ರಯತ್ನ ನಾನು ಫೇಲ್ ಆದೆ ಅಂತ ಹೇಳೋದೇ ಆ ರೀಸನ್ಗೆ. ಅವರು ಲಾಯರ್ ಆಗಿಬಿಟ್ಟಿರ್ತಾರೆ, ಜಡ್ಜ್ ಆಗಬೇಕು.
ಜಡ್ಜ
ಆಗ ಅವನ ತಪ್ಪನ್ನು ಅವನ ಕಟಕಟಿನಲ್ಲಿ ನಿಲ್ಲಿಸಿ ಕೇಳೋವಷ್ಟು ಮನಸ್ಥಿತಿ ಬೆಳೆಯುತ್ತೆ. ಆವಾಗ ಅವನ ಕನಸು ಸರಿನೋ ತಪ್ಪೋ ಅನ್ನೋ ತೀರ್ಮಾನ ಮೊದಲೇ ಆಗಿಬಿಟ್ಟಿರುತ್ತೆ. ಅದು ಅದಕ್ಕೋಸ್ಕರ ಅದು ಫೇಲ್ ಆಗಲ್ಲ, ಅದು ಸಕ್ಸಸ್ ಆಗುತ್ತೆ. ಸೊ ಇದು ಭಾರಿ ಇಂಪಾರ್ಟೆಂಟ್. ಸೇಮ್ ಕ್ವಾಲಿಫಿಕೇಷನ್ ಆದ್ರೂ ಅವ್ನು ಜಡ್ಜ್ ಆಗೋದು ಭಾರಿ ಇಂಪಾರ್ಟೆಂಟು ಲಾಯರ್ಗಿಂತ. ಇದು ನನ್ನ ಅನುಭವ ಅನುಭವ.
ನನಸ ನನಸುಗಾರನ ಸ್ವಗತ ಅಂತಕ್ಕಂಥ ಒಂದು ಪುಸ್ತಕವನ್ನು ಕೂಡ ಇವತ್ತು ಬಿಡುಗಡೆಗೊಂಡಿದೆ. ಇದು ವಿಶೇಷವಾಗಿ ಇವತ್ತು ಸಾಯಿ ನಾಟಕಕಾರರಾಗಿರ್ತಕ್ಕಂತಹ ಎಲ್ ಎನ್ ಮುಕುಂದರಾಜ್ ಅವರು ಪುಸ್ತಕವನ್ನು ಬಿಡುಗಡೆಗೊಳಿಸಿದರು. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾಟಕಕಾರರು ಹಾಗೆಯೇ ಸಾಹಿತಿ ಆಗಿರ್ತಕ್ಕಂಥ ಯೋಗ ಮಾಸ್ಟರ್ ಯೋಗೇಶ್ ಯೋಗೇಶ್ ಮಾಸ್ಟರ್ ಆಗಿರ್ಬೋದು, ಹಾಗೆಯೇ ಲೇಖಕಿ ಆಗಿರ್ತಕ್ಕಂಥ ವಸುಂಧರಾ ಭೂಪತಿ ಆಗಿರ್ಬೋದು, ಹೀಗೆ ಅನೇಕ ಸಾಹಿತಿಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಒಟ್ಟಾರೆಯಾಗಿ ಒಂದು ನನಸುಗಾರನ ಸ್ವಗತ ಅಂತಕ್ಕಂಥ ಒಂದು ಆತ್ಮಕಥನ ಕೂಡ ಒಂದು ಯುವ ಜನತೆಗೆ ಮಾದರಿ ಅಂತಕ್ಕಂಥದ್ದನ್ನು ಹೇಳ್ಬೋದಾಗಿದೆ. ಯುವಕರಿಗೆ ಒಂದು ಮಾರ್ಗದರ್ಶನ ನೀಡ್ತಕ್ಕಂಥ ಪುಸ್ತಕ ಅಂತ ಹೇಳ್ಬೋದಾಗಿದೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.